ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎಲ್ಲರಿಗೂ ನಮಸ್ಕಾರ. ನಮಗೆ ಇತ್ತೀಚೆಗೆ ತುಂಬ ಜನ ವಿದೇಶಕ್ಕೆ ಹೋಗುವಂಥ ಯೋಗ ನಮಗೆ ಇದೆಯಾ, ಔಟ್ ಆಫ್ ಕಂಟ್ರಿನ ಹೋಗ್ಬೋದಾ, ಅಬ್ರಾಡ್ ಹೋಗ್ಬೋದಾ, ಕೆನಡಾ ಹೋಗ್ಬೋದಾ, ಯು ಎಸ್ ಹೋಗ್ಬೋದಾ ಅಂತ ತುಂಬ ಜನ ಕೂಡ ನಮಗೆ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ನಮ್ಗೆ ವಿಶೇಷವಾಗಿ ಹೊರದೇಶಕ್ಕೆ ಹೋಗಲಿಕ್ಕೆ ನಮಗೆ ನಾವು ಲಗ್ನದಿಂದ ಹನ್ನೆರಡನೇ ಸ್ಥಾನವನ್ನು ನೋಡ್ತೇವೆ, ವ್ಯಯಸ್ಥಾನ ಅಂತ ಹೇಳ್ತೇವೆ. ವ್ಯಯ ಅಂದ್ರೆ ದೂರ ಅಂತ ಅರ್ಥ, ಒಂದು ಖರ್ಚು ಅಂತ ಹೇಳ್ತೇವೆ, ಮತ್ತೆ ದೂರ ಅಂತ ಅರ್ಥ. ಅಂದ್ರೆ ಕೆಲವರು ಏನಾಗತ್ತೆ, ಇರುವಂತ ಸ್ಥಾನದಲ್ಲೇ ಇದ್ರೆ ಅವರಿಗೆ ಲಾಭ ಅನ್ನೋದು ಇರೋದಿಲ್ಲ, ಅವರು ಮನೆಯಿಂದ ದೂರ ಹೋಗಿಯೇ ಕೆಲಸ ಮಾಡ್ಬೇಕಾಗತ್ತೆ. ಹಾಗಾಗಿ ಅದು ಅವರಿಗೆ ಕೆಲಸ ಮಾಡಿದಾಗ ಅದರಿಂದ ಉತ್ತಮವಾದ ಫಲವನ್ನು ಕೂಡ ಸಿಗುತ್ತೆ. ಹಾಗಾಗಿ ಅವರು ಮನೆಯಿಂದ ಹೊರಡುವಂತ ಒಂದು. ಅದೇ ಇನ್ನು ನಮಗೆ ಹೊರಗಡೆ ದೇಶ ಅಂತ ತಗೊಂಡಾಗ ನಮಗೆ ಜಾತಕದಲ್ಲಿ ಒಂದು ಮೂರನೇ ಮನೆ, ಒಂಬತ್ತನೇ ಮನೆ ಅಥವಾ ಹನ್ನೆರಡನೇ ಮನೆ, ಈ ಮೂರನ್ನು ಕೂಡ ನಾವು ಪರಿಗಣಿಸಿದಾಗ ಇದರಲ್ಲಿ ಏನಾದರೂ ಕೂಡ ಶನಿ, ಚಂದ್ರ ಮತ್ತೆ ರಾಹುನ ಕಾಂಬಿನೇಷನ್, ಅಥವಾ ಹನ್ನೆರಡನೇ ಮನೆಯಲ್ಲಿ ಶನಿ ಇರ್ಬೋದು, ಚಂದ್ರ ಇರ್ಬೋದು, ರಾಹು ಇರ್ಬೋದು, ಇದೆಲ್ಲ ಕೂಡ ಒಂದು ಕಾಂಬಿನೇಷನ್ ಇದ್ದಾಗ ಅವರು ಹೊರಗಡೆ ದೇಶಕ್ಕೆ, ಔಟ್ ಆಫ್ ಕಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇರ್ತಾರೆ. ಸರಿ, ಇನ್ನು ನಾವು ಅಲ್ಲೇ ಇರ್ತೀವ, ವಾಪಸ್ ಇಂಡಿಯಾಗೆ ಬರ್ತೀವಿ ಅಂತ ಹೇಳಿದಾಗ ನಮಗೆ ನಾಲ್ಕನೇ ಮನೆ ಅಂತ ತಗೊಂಡಾಗ ಜಾತಕದಲ್ಲಿ ಅದು ನಮ್ಮ ಸ್ವಂತ ಸ್ಥಳ ಅಂತ ಹೇಳ್ತೀವಿ. ಹಾಗಾಗಿ ಸ್ವಂತ ಸ್ಥಳದಲ್ಲಿ ಏನಾದರೂ ಕೂಡ ಶನಿ ಇದ್ದು, ರಾಹು ಇದ್ದು ಏನಾದರೂ ಇದ್ದಾಗ ನಾವು ಇರುವಂಥ ಸ್ಥಳದಲ್ಲಿ ನಾವು ಇರೋದಿಲ್ಲ, ನಾವು ಆ ಸ್ಥಳದಿಂದ ಬೇರೆ ಒಂದು ದೇಶಕ್ಕೆ ಹೋಗುವಂತಹದ್ದು. ಹಾಗಾಗಿ ವ್ಯಯದಲ್ಲಿ ಏನಾದರೂ ಕೂಡ ಶನಿ, ಚಂದ್ರ, ರಾಹು ಎಲ್ಲ ಇದ್ದಾಗ ಕೂಡ ನಾವು ಬೇರೆ ಸ್ಥಳಕ್ಕೆ ಹೋಗಿ ಅಲ್ಲಿ ವಾಸವಾಗುವಂತಹದ್ದು ಯೋಗ ನಮಗಿರತ್ತೆ. ಇನ್ನು ಚರರಾಶಿ ಮತ್ತು ಸ್ಥಿರ ರಾಶಿ, ದ್ವಿಸ್ವಭಾವ ರಾಶಿ ಅಂತಿರತ್ತೆ. ನಮಗೆ ಅಲ್ಲಿ ಏನಾದರೂ ಕೂಡ ಹನ್ನೆರಡನೇ ಸ್ಥಾನದಲ್ಲಿ ಸ್ಥಿರ ರಾಶಿ ಸ್ಥಿರ ರಾಶಿ ಅಂತ ಬಂದಾಗ ಆ ಸ್ಥಿರ ರಾಶಿಯಲ್ಲಿ ಏನಾದರೂ ಕೂಡ ಶನಿ, ಚಂದ್ರ, ರಾಹು ಇಂತಹ ಗ್ರಹಗಳು ಅಲ್ಲಿದ್ದಾಗ ನಾವು ಹೊರಗಡೆ ದೇಶದಲ್ಲಿ ಕೂಡ, ಮತ್ತೆ ಜಲತತ್ವ ರಾಶಿಗಳು ಅಂತ ಹೇಳ್ತೀವಿ, ಆ ಜಲತತ್ವ ರಾಶಿಗಳು ಎಲ್ಲ ಇದ್ದಾಗ ಕೂಡ ನಾವು ಅಲ್ಲಿ ಹೊರಗಡೆ ದೇಶಕ್ಕೆ ಹೋಗಿ ವಾಸ ಮಾಡುವಂಥ ಯೋಗ್ಯ ನಮಗೆ ಅನ್ನೋದು ಇರತ್ತೆ. ಹಾಗಾಗಿ ಆ ಒಂದು ಹೊರಗಡೆ ದೇಶಕ್ಕೆ ಹೋಗುವಂತಹ ಒಂದು ಕಾಂಬಿನೇಷನ್ಸು ಯಾರಿಗಿದೆ, ಯಾರಿಗಿಲ್ಲ ಎಂಬುದಾಗಿ, ಯಾರಿಗೆ ಅವಕಾಶ ಇದೆ, ಯಾರಿಗೆ ಅವಕಾಶ ಇಲ್ಲ, ಯಾರು ನಾವು ಹೋಗ್ಬೋದಾ ಇಲ್ವಾ ಅನ್ನೋದು ಪ್ರಶ್ನೆಗೆ ತುಂಬಾ ಜನಕ್ಕೆ ಉತ್ತರ ನಮ್ಮ ಹತ್ರ ಬಂದಾಗ ಸಿಗತ್ತೆ ಅಂತ ಹೇಳ್ತಾ, ನಮ್ಮ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸೈಪ್ ನಮ್ಮ ಚಾನಲ್ ಸಪೋರ್ಟ್ ಅಂತ ಶ್ರೀಕೃಷ್ಣ ಅರ್ಪಣಮಸ್ತು.